ಯಾಕೆಕ್ಕ ಏನಾಯ್ತು?
ಎಲ್ಲ ಮುಗಿದ್ ಹೋತ ತಂಗಿ, ನಿನ್ನ ಗಂಡ ಎಲ್ಲ ಮುಗಿಸಿ ಬಿಟ್ಟ ಯವ್ವ.
ಆ
ಏನು ಉಳ್ದಿಲ್ಲ ತಂಗಿ, ಏನು ಉಳ್ದಿಲ್ಲ. ಅಲ್ಲ ತಂಗಿ, ಮೂವತ್ತು ಮೂವತ್ತೈದು ವರ್ಷದ ಮನುಷ್ಯಾಳಾದ್ರೂ ಯಾರ್ ಕಡ್ಸಿಂದು ನನ್ನ ಮುಂಡೆ ಮ್ಯಾಗ ಕೈ ಹಿಡಿಸಿಕೊಂಡಿದ್ದಿದ್ದ ಯವ್ವ. ನಿನ್ನ ಗಂಡ ನನ್ನ ಹಾಳಚ್ಚಿ ಬಿಟ್ಟ ತಂಗಿ, ಹಾಳಚ್ಚಿ ಬಿಟ್ಟ ಯವ್ವ.
ಏನಾರ ಆಯ್ತಕ್ಕ, ಹಿಂಗ್ಯಾಕ ಆಗಕತ್ತಿ ನೀನು?
ಏನಿತ್ತ ಏನ್ ಮಾಡದ್ ಏನಿತ್ತ ಹೇಳ ತಂಗಿ. ಇತ್ತಾಗ ಮಾರಾಗಿ ನಿಂತುಕೊಂಡ ಮಾಡ ಹಾಸನ ಮಾಡಾಕತ್ತಿದ್ದೇವ.
ನಿಂತ್ಕೊಂಡ ಹಸನ್ ಮಾಡಾಕತ್ತಿದ್ದಿ.
ನಿನ್ನ ಗಂಡ ಸೆರೆ ಕುಡಿದು ಬಂದ,
ನನ್ ಗಂಡ ಸೆರೆ ಕುಡ್ದು ಬಂದು
ಕುಡಿದು ನಿಷೇಧ ಆಗ ನೀನ ಅಂತ ತಿಳ್ಕೊಂಡ ತೆಕ್ಕಿ ಬಡದು ಬಿಟ್ಟ ತಂಗಿ, ತೆಕ್ಕಿ ಬಡದು ಬಿಟ್ಟು.
ನಿಷೇಧಾಗ ನಾನ ತಿಳ್ಕೊಂಡು ಯವ್ವಾ ನನ್ ಹಣೆ ಬಾರ, ತೆಕ್ಕಿ ಬಡ್ದಿದ್ದಕ್ಕೆ ಈ ನಮ್ನಿ ಆಕಾರಾಗಿ ಯವ್ವ ನೀನ.
ಅಲ್ಲ ತಂಗಿ, ನಾ ಇನ್ನು ಕೊರಿ ಯಾರ ಕಡೆ ತಿಂದು ಮುಟ್ಟಿಸಿಕೊಂಡಿದ್ದಿಲ್ಲ ತಂಗಿ.
ಏ, ಇರ್ಲಿ ಬಿಡ, ಮುಟ್ಟಿದ್ರೆ ಯಾರು ಮುಟ್ತಾರ? ತಂಗಿ ಗಂಡ ಮುಟ್ಟ್ಯಾನ ಅದಕ್ಕೆ ದೊಡ್ಡ
ಅಯ್ಯಯ್ಯ, ಚಲೋದಾಗದ್ ನೋಡವ್ವ ಇದು ನಿಂದು. ಅಲ್ಲ ತಂಗಿ, ನೀ ಎಟ್ಟ ಕೊಡುದ್ ನಿನ್ನ ನಿನ್ನ ಪುರ್ತೇಕ ನೀ ಎಟ್ಟ ಕೊಟ್ಟಿಯವ್ವ, ನಿನ್ನ ನಿನ್ನ ಗುಡ್ ನನ್ನ ಹಾಳು ಮಾಡ್ಬೇಕತ್ತೀಯ ತಂಗಿ. ಎಂತ ಶಾನ್ಯಾಳಿದ್ದೆ ಯವ್ವ ನೀ.
ಏನ್ ಮಾಡ್ಲಿ ಯವ್ವ
ಅಲ್ಲ ತಂಗಿ, ತೆಕ್ಕಿ ಬಡದ ಆತ್ ಎಷ್ಟ್ ಸರಳ ಕೇಳ್ತೀಯ ಯವ್ವ. ಇವನ್ ಹದ್ ಹರಿಯಾಗಿ ಇವನ್ ನಾರಿಗೆ ನರದಾಗ ಇವನ್ ತಿಂಗಳ ದಾರ್ಯಾಗ ಇವನ್ ಪಾಲಿಗೆ ಬಂದ್ ಮರ್ಯಾದಾಗ ನನ್ನ ಹಾಟು.
ಇವೆಲ್ಲ ಎಲ್ ಕಲ್ತೆ ಅಕ್ಕ?
ನೀನು ಯಾರ್ ಕಡ್ಸಿದಾರ ಮುಟ್ಟಿಸ್ಕೊ ಗೊತ್ತಾಕತ್ ನಿನಗೂ.
ಏ ಅಕ್ಕ, ಹಂಗ್ಯಾಕಂತಿ?
ಅಲ್ಲ ತಂಗಿ, ಮತ್ ಹೆಂಗಿರ್ಬೇಕು? ಮುಟ್ಟಿದ ತಟ್ಟ ಅತ್ತಿ ಅಲ್ಲ ಯವ್ವ, ಇದೇನ್ ಸಾಂದ ತನ್ ದಗದ
ಏನ್ ಮಾಡ್ಲಿ ಅಕ್ಕ, ನಿಶಾಗ ಹಿಂಗ ಮಾಡ್ತಾನ, ಸಾಕಾಗೈತ್ ನನಗ.
ಯವ್ವ. ನಿನ್ನ ಗಂಡ ನೀ ಮುಟ್ಟಿಸಿಕೊ, ನನ್ನ ಮುಟ್ಟಿ ಜೀವನ ಹಾಳು ಮಾಡಿದಲ್ಲ ಯವ್ವ.
ಏನ್ ಮಾಡಿ ಏನ್ ಮಾಡ್ಬೇಕ ಅಕ್ಕ?
ಏನು ಬ್ಯಾಡ್ ನಡಿ ತಂಗಿ, ಹೋಗುಣ ಊರಿಗೆ, ನಾವ್ ಇಲ್ಲೇ ಇರ್ಲಿ ಬೀಳಿ ಅವ್ ಇಲ್ಲೇ.
ಇರ್ಲಂದ್ಯಾ?
ಇದೇನ್ ಬ್ಯಾಡ ತಂಗಿ, ಇದೇನ್ ದಾಂಡ್ ಹತ್ತುದಿಲ್ಲ, ಬಾಳೆ ಮೆಟ್ಟಿಗೆ ಹತ್ತುದಿಲ್ಲ, ನಡಿ ನಮ್ಮ ಊರಿಗೆ ಹೋಗೋಣ ನಾವ್. ಹಾ, ಇವತ್ತ ನಾನು ಮುಟ್ಟಿದ ಮತ್ ನಾಳೆ ಹರಿಗೆದ್ದು ಕುಡ್ದು ಬಂದ್ ಮತ್ ಯಾರನ್ನಾರ ಓಣ್ಯಾಗ ಹೆಣ್ಮಕ್ಳು ಮುಟ್ಟಿದ್ರ ನೀನ್ ಸೀರೆ ಬಿಚ್ಚಿ ಹೊಡತಾರ ಮಂದಿ. ಬ್ಯಾಡ್ ನಡಿ ನಮ್ಮ ಊರಿಗೆ ಹೋಗುಣು. ಈ ನಾನು ಹಾಟೆ ಇಲ್ಲೇ ಬೀಳಿವ್.
ಅಲ್ಲ, ಹಿಂಗ್ ಕೇಳ್ತೀನಂತ ತಪ್ಪು ತಿಳ್ಕೊಬೇಡಕ್ಕ. ಕರೆ ಹೇಳ, ನೀನ್ ತಕೊಂಡ ಮತ್ತೇನು ಮಾಡ್ಯಾನ?
ಏನು ಇಲ್ಲ ತಗೊಂಡ ನಟ.
ಅಲ್ಲ, ಏನ ಮಾಡಿದ್ರೆ ಮುಚ್ಚಿರ್ಬೇಡಕ್ಕ, ಕರೆ ಹೇಳ.
ಇಲ್ಲ ಅಕ್ಕ, ಇಲ್ಲ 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 ತಂಗಿ, ಇಲ್ಲ
ನನಗೆ ಯಾಕ ನಿನ್ನ ಅಕ್ಕನ ಮ್ಯಾಗ ನನಗೆ ಡೌಟ್ ಬರತ್ತವ, ಏನ್ ಮಾಡ್ಯಾನ?
ಇಲ್ಲ ತಂಗಿ, ಹಂಗೇನ್ ಮಾಡಿಲ್ಲ ತಂಗಿ, ನಾಯಿ ಹಂಗೇನ್ ಆಗಿಲ್ಲ, ನಾಯಿ ಹಂಗೇನ್ ಹಾಸ್ಕೊಳ್ತಲ್ಲ ಕರೆ, ಆದ್ರೂ ಬಂದು ನಾನು ಮುಟ್ಟಿದಲ್ಲ ಅನ್ನುವಂತ ನಮಗ ನನಗಾಗೈತೆ ತಂಗಿ. ಬೇಡ ನಡಿ ಹೋಗೋಣ ನಮ್ಮ ಊರಿಗೆ, ಹೋಗೇ ಬಿಡು ನೀವ.
ಹೋಗಿ ಬಿಡು ಮತ್ತೆ ಯಾಕ ಅವ್ನು ಎಬಿಸಿ. ಯಾಕ ಎಬಿಸ್ ಹೇಳ್ಯಾರ ಹೋಗುನ.
ಅಲ್ಲೇ ನೆಬಿಸೋಡೆ ನೀ ಹೇಳ್ತೀಯ ತಂಗಿ, ನಡಿ ಹೋಗುಣು.
ಅಲ್ಲ, ಹೋ- ಹೋಗುಮಂತೆ.
ಹೋಗುಣ ತಂಗಿ, ಹೋಗುಣು.
ಅಲ್ ಯಾಕ ಹಿಂಗ್ ಮತ್ತ ಮತ್ತೆ ಕೇಳ್ತೀನಿ ಅಂತ ತಪ್ಪು ತಿಳ್ಕೊಕ್ ಹೋಗ್ಬೇಡ. ನಿನ್ನ ಆಕಾರ ನೋಡ್ರಿ ಯಾಕ ಡೌಟ ಬರತೈತಿ. ಖರೆ ಹೇಳಿ ಅಕ್ಕ, ಏನ್ರ ಮಾಡ್ಯಾನೇನು?
ಅಲ್ಲೇನ್ ಮಾಡ್ತತೆ ತಂಗಿ, ನಾನು ಈ ಮಾಡ ಹಸನ್ ಮಾಡ್ಕೋತ ನಿಂತಿನ್ನೆ, ಕುಡುದ್ ನಿಷೇಧಾಗ ಬಂದ್ ತೆಕ್ಕಿ ಬಡಿತು. ನಾ ಯವ್ವ ಅಂತ ಚೀರಿದಕ್ಕಾಗೆ ನಾ ಉಸುಲು ಹೋದಾರ್ಗತೆ ಬಿದ್ದತಿ ಹಿಂಗ್ ಸೊಳ್ಳೆ ಆದ. ಇದೇನ್ ಮಾಡ್ತತೆ ತಂಗಿ, ಇದನ್ ಯಾರ ಮತ್ ಯಾರ ಮಾಡಿದ್ರ ಸ ಇದೇನ್ ಮಾಡ್ತತಿ, ನನ್ನ ತೆಕ್ಕಿ ಎಟ್ಟ ಬಡ್ದತ್. ನಡಿ ಹೋಗುನು.
ಮತ್ತ ಹೋಗುಮಂತೆ.
ಹ್ಮ್, ನಡಿವಾ ಹೋಗುಣ್ ನಡಿ.
ಹ್ಮ್ ಹ್ಮ್ ಹೋಗುಮ್ ನಡಿ.
ನಡಿವಾ ಹೋಗುನು.
ಯಾಕ ನಿನ್ನ ಚೀಲ ಇಲ್ಲ ಐತ್ ನೋಡ.
ಹ್ಞೂ, ತಗೋತನ್ ತಂಗಿ, ತಗೋತನ್, ನಡಿವಾ ಹೋಗುನು. ಅವಾಗ ಏನ್ ಹೇಳುದ ಬ್ಯಾನ್, ನಡಿ ಬೀಳ ಉಣ್ಲ್ಯಾ ಒಂದಿಟ.
ಅಯ್ಯೋ ಅಯ್ಯಪ್ಪ ಅಯ್ಯಯ್ಯೋ ಅವ್ವ ಅಯ್ಯಪ್ಪ, ಏನಾಯ್ತು ಏನೋ ಮಾರಾಯ, ಒಂದ ಹೊಡ್ತು ಕಿವ್ಯಾಗ ಊಟನ ಹೊಡೆದಂಗಾಯ್ತು. ತಲೆ ಗಿಮಿ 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 ತಿರುಗಿ ನೆಲಕ್ಕೆ ಬಿದ್ದಂಗಾಯ್ತು. ಅವ್ವ, ತಲೆ ನೋವಾಗೈತೆ ಅವ್ವ, ಮಬ್ಬ ಹಿಡ್ದಂಗೈತಿ. ಏ ಕಲಿ, ಏನ್ ಮಾಡಾಕತ್ತೀರಿ? ಒಂದ್ ಚರಿಗೆ ನೀರ್ ತಗೊಂಬರ್ಲಿ, ಅವ್ರು ಪ್ರಾಣ ಹೋದಂಗ ಆಗತೈತಿ. ಕಲಿ, ಏ ಕಲಿ, ಒದರಿದ್ರ ಕಿಮ್ಮತ್ತ ಇಲ್ಲ ಈಕಿ. ಕಲಿ ಕಲಿ, ಏ ಕಲಿ ಕಲಿ ಕಲಿ, ಎಲ್ಲಿ ಹೋಗ್ಯಾಳ ಆಕಿ? ಇದು ಕಥಾ ಹಾಕ್ಯಾ ಇದು ಇಲ್ಲ. ಹಾ, ಎಮ್ಮೆ ಒದರಾಕತೈತಿ, ಅಲ್ಲಿ ಏನಾರ ಅದಾವ ನೋಡಿ ಬರು. ಕಲಿ, ಏ ಕಲಿ ಕಲಿ, ಇಲ್ಲೂ ಎಮ್ಮೆ ಕಡೆನೂ ಇಲ್ಲ. ಎಲ್ಲಿ ಹೋದ್ಲಿಕ್ಕಿ? ಕಲಿ, ಏ ಕಲಿ, ಎಲ್ಲಿ ಹೋದ್ಲಿಕ್ಕಿ? ಇಲ್ಲ, ಅಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಚೀಲಾನು ಕಾಣೋದು. ಅಕ್ಕ ತಂಗಿ ಕೂಡಿ ಜಾಗ ಬಿಟ್ಟವ್ರು ಯಪ್ಪ ಇವ್ರು. ಏ ಮೊದಲು ಹೋಗಿ ಗೌಡ್ರು ವಿಷಯ ತಿಳಿಸ್ಬೇಕಿದು. ಏ ಬಿಡುದ ಗೌಡ್ರ ಗೌಡ್ರ.
ಏ ಬರ್ಲಿ, ಬರ್ರಿ ಬರ್ರಿ ಬರ್ರಿ, ನಾ ಮುಂದೆ ಹೋಗಿ ಅವರ ಮಾಡ್ತೀನಿ, ಬರ್ರಿ ಪಟ್ನ. ನಾನು ಜಗ್ಗಾಡ್ಬೇಕು ನೋಡ್ ನಾನು. ಬರ.
ಏ ಇನ್ನೂ ಎಷ್ಟೊತ್ತನ ಹೋಗುದ್ಲೆ ಅಲ್ಲಿ?
ಏ ಇಲ್ಲೇ ಯಮನಪ್ಪನವ್ರ ಮನಿ ಐತಿ, ಕಾಯಂ ಅವ್ರ ದನಗಳು ವ್ಯಾಪಾರ ಮಾಡ್ತಾರ.
ಹಾ ಹ್ಮ್ ಹ್ಞೂ ಹಾ ಸ್ವಲ್ಪ ನೀರ ಕುಡಿಸು.
ನೀವು ನಿಂದ್ರಿ ಇಲ್ಲೇ, ಅಲ್ಲಿ ಬರಾಕ್ ಹೋಗ್ಬೇಡ್ರಿ, ನಾ ಎಲ್ಲ ವ್ಯಾಪಾರ ಬಗೆಹರ್ಸ್ಕೊಂಡ್ ಬರ್ತನ. ನಿಂದ್ರು ಬನ್ನಿ,
ಸಾಕ್ನ ಮಾತಾಡ್ಬಾಲೇ ನೀ ಎತ್ತ ನಿನ್ನ ಸವಿದ್ಯ ನಮ್ಮ
ತಡ್ಕೊರ್ ತಡ್ಕೊರಿ ಬನ್ನಿ. ನಮಸ್ಕಾರ ರೀ ಯಮನಪ್ಪನವ್ರ, ನಮಸ್ಕಾರ ರೀ.
ಯಾಕ್ರಿ ಇತ್ತಾಗ ಬಂದಿದ್ರಿ ನೀವು?
ಅದೊಂದು ನಿಮ್ತೆ ಕಟ್ ಕೆಲಸ ಇತ್ರಿ ಅಟ.
ಏನ್ ಕೆಲಸ?
ಒಂದ್ ಎರಡ್ ಎಮ್ಮಿ ಕರ ತಂದಿನ್ರಿ, ಅಲ್ಲಿ ನಿಂತಾವ್ ನೋಡ್ರಿ ಅವ.
ಯಾವ? ಇಲ್ಲ, ಮತ್ತೆ ಇವನ ಇಲ್ಲೇ ನೋಡಿದಂಗಿತ್ತು ಇವನ. ಏ ತಮ್ಮ, ಇವು ಕರ್ಗಳು ಇಲ್ಲೇ ಅಡ್ಯಾಡ್ತಾವ, ಇವು ನಮ್ಮ ಊರು ಕರ್ಗಳು, ನಮ್ಮ ಇವು ಕರ್ಗಳು. ಆ ನೀ ಏನ ನಡಿಸಿದಿ? ಆ ಗುರ್ತಕ್ಕತ್ತಿಲ್ಲ ನಿನಗ? ಕಟ್ ಅವನ ಕರ್ಗಳು ಕಟ್ ಕೇಸಿ ಕೇಸಿ ಹೋಗ್.
ಏನ್ ಮಾತಾಡ್ತೀರಿ ನೀವು? ಅವು ನಮ್ಮ ಹೆಣ್ಮಕ್ಳು ತವ್ರ ಮನೆ ಅನ್ನೋದವ್ರಿ, ಅಲ್ಲಿ ಮಾರಾಟ ಆಗಲ್ದ ಕೊಟ್ಟು ಕಳ್ಸ್ಯಾರ. ಇಪ್ಪತ್ತೈದ್ ಕಿಲೋಮೀಟರ್ ಗಂಟ್ಲೆ ಏನ್ ನಡ್ಕೋತ ಇಲ್ಲಿಗೆ ಮೇಯಾಕ್ ಬರ್ತಾವನ್ರಿ ನಿಮ್ ಊರಿಗೆ?
ಹಾ, ಈ ಕರ್ಗಳು ಇದ ಊರನು ಅದಾವ, ನನ್ನ ಮುಂದೆ ನೀನು ಹರ್ಯಾಡಕ್ ಹೋಗ್ಬೇಡ. ಏನ್ ಹೇಳ್ತಾನ, ಅವನ ಕರ್ಗಳು ಎಲ್ಲಿದ್ದಲ್ಲ ಅವನ ಕಟ್ ಕೇಸಿದ ಸರಳ ನಿಮ್ಮ ಊರಿಗೆ ನೀವು ಹೋಗ್. ತವ್ರ ಮನೆಯೋ ಅಲ್ಲಿ ಇಲ್ಲಿ ಐತೆ ಕಿಸಿದ ಏನಾರ ಮಾತಾಡಿದತ್ತ ಅಂದ್ರ ನಿನ್ನ ಪರಿಣಾಮ ನಾಟಕ ಆಗಕ್ಕಿಲ್ಲ. ನಾ ಹೇಳ್ತಾನ ಸರಳಾಗಿ ಅವನ ಕಟ್ಟು ಕಟ್ ಕೇಸಿ ನೀನು ಎಲ್ಲಿತ್ತು ನೀನು ಹೋಗಿ, ನೀನ್ ತವ್ರ ಮನಿದಿರ್ಲಿ ಏನಾರ ಇರ್ಲಿ. ಏನ್ ಹೇಳ್ತಾನೆ ನಿನಗ? ಸರಳಾಗಿ ಮಾತಾಡ್ದು ಕಲ್ಕೋ. ನಾಟಕ ಹಚ್ಚಿದಿ,
ಯಪ್ಪ ನಿಮ್ ಕಾಲಿಗೆ ಬೀಳ್ತಾನ, ಒಟ್ಟ ಬಾಳ ಬಾಯ್ ಮಾಡಕ್ ಹೋಗ್ಬೇಡ್ರಿ. ಎಷ್ಟಕ್ ತಗೋತಿರ್ ತಗೋರಿ, ಯಾವಾರ ಬಗೆಹರಿಸಿ ಹೋಗ್ಬಿಡುನು. ಒಟ್ಟ ದಯವಿಟ್ಟು ಕೈ ಮುಗಿತ್ ಬಾಯ್ ಮಾಡಕ್ ಹೋಗ್ಬೇಡ್ರಿ ಅಪ್ಪ, ಬಾಯ್ ಬಾಯ್ ಮಾಡ್ಬೇಡ್ರಿ.
ತುಡುಗ್ ಮಾಡಿರಲ್ಲ ನೀವು. ಹಾ, ನಿನ್ನ ಬಾಯಿಂದ ಬಿಡ್ಸಕ್ಕಾಕಿ ನಾನು ನೀವು ಮಾತಾಡಿನ. ಏನ್ ಹೇಳ್? ಹಾ, ಎಷ್ಟು ಕೊಡ್ತೀಯ ಅದನ್ನ ಹೇಳ.
ಏನ ಎರಡು ಕೂಡಿ ಒಂದ್ ಹತ್ತು ಸಾವಿರ ರೂಪಾಯಿ ಕೊಟ್ಬಿಡು.
ಹತ್ತು ಸಾವಿರ ಅವಕ್ಕ? ಆ ಅವಕ್ಕ ಕಲರ್ ಗಿಲರ್ ಎಲ್ಲ ಚೇಂಜ್ ಮಾಡ್ಬೇಕ. ನಾಳೆ ಅಕಸ್ಮಾತ್ ನಾನು ಹಿಡಿದ್ರತ ನಾ ಏನ್ ಮಾಡ್ಬೇಕ? ಆ ಏನ್ ಮಾತಾಡ್ತೀನಿ ತಮ್ಮ? ನೀನು ರೊಕ್ಕ ತಗೊಂಡ್ ಹೋದಿ, ಅವ ಇಮ್ಮೆ ಬಂದ್ ಕೇಸಿಂದ ಕರ್ಕೊಂಡ್ ತಗೊಂಡ್ ಕೇಸಿಂದ ಅವ ಹೋದ. ಆ ನಾ ಏನ್ ಮಾಡ್ಬೇಕಾಗ? ನಾ ಲುಕ್ಸಾನ್ ಸೋಸ್ಬೇಕು.
ಎಣ್ಣ ಮಿಕ್ತಪ್ಪ ನನಗ ನೀರ ಎರಡು ಕೂಡ್ಲಿ ಅಷ್ಟಿಗೆ ಎಷ್ಟು ಕೊಡ್ತಿ ಅನ್ನೋದ್ರ ಹೇಳ.
ನೋಡ್ಪ ಎಷ್ಟು ಕೊಡ್ತ ನೋಡ್ ನಾ.
ನಾನು ಅಷ್ಟೇ ಕೇಳಿದ್ನಲ್ಲ ಮರ, ಹತ್ತ ಕೇಳಿದ್ನಿ.
ಹ್ಮ್, ಇಲ್ಲ ಇಲ್ಲ, ಐದು ಸಾವಿರ ಕೊಡ್ತ ನೋಡ.
ಐದ್ ಸಾವಿರ
ಹ್ಮ್, ಕೊಡ್ತೇವ ಇಲ್ಲ ಅದನ್ನ ಹೇಳ್ಬೇಡ.
ಒಂದ್ ಐದ್ ನಿಮಿಷನ ನಮ್ ದೋಸ್ತರ ನಾಡಿ ಕೇಳ್ಕೊಂಡ್ ಬಂದ ಹೇಳ್ಬಿಡ್ತೀನಿ ನಿನಗ.
ಹ್ಮ್ ಹ್ಮ್ ವಿಚಾರ ಮಾಡ್ಕೋ.
ತಡಿ ಬಾಯ್ನಿ.
ಹ್ಮ್, ವಿಚಾರ ಮಾಡ್ಕೋ.
ಈ ಮಗ ಏನ್ ವ್ಯವಹಾರ ಮಾತಾಡ್ಕೊಂಬ ಅಂದ್ರೆ ನಾಷ್ಟ ಇಷ್ಟ ಮಾಡ್ಕೊಂಡ ಬರ್ತಾರೆ ಏನ್ ನೀವು? ನಾವು ಏ ಅವನು ಬಿಟ್ಕೊಂಡು ಬೇರೆ ಕಡೆ ಹೋಗೋಣಂತ ನಾವು.
ಮಸ್ತಿನ ಅಲ್ಲಿ ಇರುವಂತ ಅಂತಾನ.
ಲೇ ದೋಸ್ತ, ಅವ ಯಾವಾರ ಬಾಳ ಜಗ್ಗಿ ಹಿಡಿಯಾಕತ್ತಾನ.
ಬಂದ ಜಗ್ಗಿ ಲೂಸ್ ಬಿಡ್ಬೇಕು ನೋಡು ಒಂದು.
ಹುಡುಗ ಮಾಡಿದ್ ಗೊತ್ತಾಗೈತಿ ಅವಂಗ.
ಏ ಒಂದ್
ಐದ್ ಸಾವಿರ ಕೊಡ್ತಾನ ಅಂತ ಹೇಳು.
ಎಷ್ಟು?
ಐದ ಸಾವಿರ ಎರಡು ಕೂಡಿ.
ಐದು ಸಾವಿರ ಭಾಳ ಕಡಿಮೆ ಆಕಲ್ಲಿ.
ಹ್ಮ್ ತುಡು ಎರಡು ಕೂಡಿ ಓ ಮರ,
ಒಂದಕ್ಕನ ಐದು ಸಾವಿರ? ಎರಡು ಕೂಡ
ಏ ಮರ ಹೋಗ, ಏ ನಮ್ಮ ಮನಿವ ಇವ ಬಸ್ ಇರುವ ಹೋದ್ರ ಮತ್ ಇನ್ಯಾಡ್ ಹಿಡ್ಕೊಂಬರ್ ನೋಡೋ ನೀನು.
ತುಡುಗ್ ಮಾಡಿದ್ದ.
ಆಯ್ತಾಯ್ತು, ಲಾಸ್ಟಿಗೆ ಒಂದು ಏಳರ ಕೇಳು.
ಏಳಕ್ಕೆ ಮುಗಿಸ್ಬಿಡು.
ಕೇಳ್ತೀನಿ ದೋಸ್ತ, ಕೊಟ್ರ ಹಂಗತ್ತು ಕೊಡ್ಲಿಕ್ಕೆ ಜಾಡಿಸಿ ಹೋಗ್ಬಿಡ್ನು.
ಹೇಳ. ಆಯ್ತಾ, ನೀ ಇಲ್ಲ ನೋಡಿ, ಏಳಕ್ಕ ಮುಗಿಸು, ಏಳಕ್ಕೆ ಮುಗಿಸು.
ಹೆಂಗದಾವ ನೋಡೇನ ಜೋಡಿ ಹುಲಿಗಳು.
ಏ ನಾ ನೋಡಿಲ್ಲ. ಏ ನಾವು ಮಾರಕತ್ತಿ ಬಿಡ್ಲಿ ನಮ್ಮ.
ಯಮನಪ್ಪಣ್ಣ ಒಂದ್ ಏಳು ಸಾವಿರ ರೂಪಾಯಿ ಕೊಟ್ಟು ಬಿಡಿ ಅಣ್ಣ.
ಐದು ಸಾವಿರ ಮಾಗಿ ಒಂದ್ ರೂಪಾಯಿ ಆಗಂಗಿಲ್ಲ. ಏನ್ ಹೇಳ್ತಾನ? ಆ ಬೇಕಾರೆ ಕಟ್ಟು ಬಿಡು, ಬೇಕಾರೆ ಹೋಗ್ಬಿಡು.
ಒಂದ್
ಇಲ್ಲಿಕಾರ ಒಬ್ರು ಯಾರ ಇಲ್ಲಿ ಮತ್ತೆ ಅಷ್ಟು ಮತ್ತೆ ನೀನ್ ನಿಂದಿರ್ಬೇಕು ಒಬ್ಬ. ಮತ್ತೆ ಮತ್ತೆ ಎಲ್ಲಾರ ನೀವು ಮ- ಇಲ್ಲಿ ಕ- ಕ- ರೊಕ್ಕ ತಗೊಂಡ್ ಕೇಸಿ ನೀವು ಹಂಗ ಹೋದ್ರ ನಾ ಇದು ಮಾಡಂಗಿಲ್ಲ. ಇಲ್ಲಿ ಒಬ್ರು ನಿಂದಿರ್ಬೇಕು ಮತ್ತೆ ನೀವು.
ಏ ಅಣ್ಣ, ನಾವು ಮೂರು ಮಂದಿ ಒಬ್ಬರು ಬಿಟ್ಟು ಒಬ್ರು ಆಗ್ಲಂಗಿಲ್ಲ.
ಇಲ್ಲ ಇಲ್ಲ, ಒಬ್ರು ನಿಂದಿರ್ಬೇಕು ನೋಡಿ ನೀವು ಇಲ್ಲಿ.
ಆರ್ ಸಾವಿರ ಕೊಟ್ಟು ಬಿಡಪ್ಪ.
ಏನೂ ಆಗಂಗಿಲ್ಲ, ಐದು ಪೈಸೆ ಆಗಂಗಿಲ್ಲ. ಮತ್ತೆ ಏನು ಹತ್ತು ಪೈಸೆ ಕೊಡುದಿಲ್ಲ.
ಒಂದ್ ಐದೂವರೆ ಅರ ಕೊಡ.
ಏನ ಬೇಕಾರೆ ಕ ಬಿಡು, ಸಕ್ಕರ್ ಹೋಗ್ಬಿಡ್ರಿ.
ಒಂದ್ ನೂರು ರೂಪಾಯಿ ಹೆಚ್ಚಿಗೆ ಕೊಡು ಮ್ಯಾಲ.
ಏನೂ ಆಗಂಗಿಲ್ಲ ತಮ್ಮ, ನಾ ಹೇಳ್ತೇನೆ. ಅಲ್ಲಿ ಹೋಗಿ ಗುರ್ತಕತ್ತಿಲ್ಲ ನಿಮಗೆ ಅದು ಏಟ್ ಅದಾವ ಏನು ಸುದ್ದಿ ಕಿಮ್ಮತ್ತರ ಆಗೋ ಅವ್ರ ಕಿಮ್ಮತ್ ಬೇಕಾಗಿಲ್ಲ.
ಆಯ್ತಳಪ್ಪ, ಆಯ್ತಾಯ್ತು.
ಹಾ ಹಾ ಹಾ
ಕೈ ಮುಗುತ್ತನು ಎಟ್ ಕೊಡ್ತಿ ಕೊಟ್ಟು ಕಳಿಸ್ಬಿಡ ಐದ್ ಸಾವಿರ. ಅಣ್ಣ ಅವನ ಕಟ್ತೀನಿ ಇಲ್ಲಿ, ಐದ್ ಸಾವಿರ ಕೊಡು, ನಾವು ಹೋಗ್ಬಿಡ್ತೀವಿ. ನೋಡ್ಬಾ ಕಟ್ಟುದು.
ಹಾ ಕಟ್ರಿ ಅಲ್ಲಿ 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 ಕಟ್ರಿ. ಕಟ್ಕೇಶನ್ ಒಬ್ರು ಯಾರೋ ಒಬ್ರು ನಿಂದಿರ್ಬೇಕು ಮತ್ತೆ ನೀವು. ಏನೋ ಹ್ಮ್
ಹಾ ಅಣ್ಣ, ತೊಗೊಂಬ ಏನ್ ರೊಕ್ಕ?
ಹಾ ಆಯ್ತ. ಅಲೇ ಚಂತಾಗ ಅವ್ನ ಕರ್ಕೊಳ್ ಕಟ್ರಿ ಅವನ. ಏನ ನಾ ರೊಕ್ಕ ತಗೊಂಡ್ಬರ್ತಾನ.
ಹಾ ತೊಗೊಂಬರ್ರಿ.
ಈ ಬಾಲಿ ರೊಕ್ಕಾರ ಕೊಟ್ಟಲ್ಲ, ಎಟ್ ಕೊಟ್ಟಾರ?
ಕೊಟ್ಟು ದೋಸ್ತ, ಐದ ಸಾವಿರ ಕೊಟ್ಟ.
ಹೆಚ್ಚಿಗೆ ಕೊಡಲಿಲ್ಲ ಎನ್ನ ಐದೇ ಸಾವಿರ ಕೊಟ್ಟಾನಂತ.
ಹಾ ಅಂದ.
ಎಷ್ಟ ಇದ ಸಾಕು ನಮ್ಗೆ, ಐದು ಸಾಕಲ್ಲ. ನಡ್ರಿ ಅವನು ಲೇ ಇಲ್ಲಿ ಬಿಚ್ಚ ಬಾ.
ಈ ಅಣ್ಣ ಈಗ ನೋಡಿ
ಸಣ್ಣ ಎಲ್ಲಿ ಅದ ಒಳಗೋನ ತೋ ಬಿಚ್ಚಲಿ.
ಒಳಗ್ ಹೋಗ್ಯಾನ. ಹ್ಮ್ ಕೊಡ ಒಂದು.
ಏನು ಏನು
ಏನ್ ಹೊಡಿತೀನಿ ನೋಡು.
ಡೋಲೋಗ ಬಿತ್ರ ಅಲ್ಲಿ ನಾವು ಎಷ್ಟು ಸಾವಕಾಶ ತಗೋ.
ಗೊತ್ತೇನ ನಾನು ಈಗ
ತೊಂಬ ತೊಂಬ ತೊಂಬ. ಹಾ ತೊಗೊಂಡಿ ತೊಗೊಂಡಿ.
ಲೇ ದೋಸ್ತ್, ಗೊತ್ತಾದ್ರೆ ಎಲ್ಲ ಕೂಡಿ ಚರ್ಮ ಗಿರ್ಮ ಸುಲ್ದಾನ್ಲಿ.
ನಮ್ಗೇನ್ ಹೊಸದ ನಡಿ ಮಗನ ಇದು.
ನೋಡ್ರಿ, ನೀವು ಧೈರ್ಯ ಮಾಡಿದ್ರ ನಂದೇನೈತಿ.
ಎಣ್ಣ ಎಷ್ಟು ದಿವ್ಸ ಇಂತಾವ್ ಸಣ್ಣ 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 ತುಡುಗ್ ಮಾಡುದು ಇಲ್ಲಿ ನೋಡಿಲ್ಲಿ
ಹಾ ಹಾ ಹೌದು, ಅವ್ನು ಬಿಚ್ಚಾಕ್ ಬರ್ಬೇಕಲ್ಲ ಅವನ್ನ.
ವಿಚಾರಕ್ ಬರುದಿಲ್ಲ ಅಣ್ಣ. ಬರೀ ನಿನ್ ವಿಚಾರನ ಇಂಥದ್ ಬರೀ ಸಣ್ಣದ್ರಾಗ.
ಬ್ಯಾಡಪ್ಪ ಮರೆ, ಅವನು ಅವ್ನು ತುಡು ಮಾಡ್ಬೇಕ್ರ ಭಾರಿ ಗಂಡಿದಿರ್ಬೇಕು.
ಏ ಒಬ್ಬರ ಮರ ಬರೀ ನಾವು ಸಣ್ಣ ಸಣ್ಣ ವಿಚಾರನ ನೀನು ಬರೀ.
ಈಗಿದು
ಹೊಡಿ ಕೈಲಿ ಒಮ್ಮೆ ಹಣಿ ಹೊಡೆದ್ ಬಿಡುನು.
ಹೊಡಿದಾತ್ ಬಿಡು.
ಹ್ಮ್ ಬಂದ ಹ್ಮ್ ಹ್ಮ್ ವಿಚಾರ ಮಾಡ ಮತ್ ಇದನ್ನ
ಈಗ ರೊಕ್ಕ ಬಂದಾವ, ಮೊದಲ ಕುಡಿಯುನು ತಿನ್ನುನು, ಆಮೇಲೆ ಇದ್ರ ಬಗ್ಗೆ ವಿಚಾರ ಮಾಡೋಣ. ಹೌದೌದು. ಮತ್ತೆ ಬಾ ಬೇರೆ ಮಾಡೋಣ ಅಂತಾನೆ.
ನೋಡುನು ಬಾ, ಏನ್ರ ಒಂದ್ ಕೆಲ್ಸ ಆಕತಿ.
ಏ ದೋಸ್ತ,
ಏ ನಾವು ಬಂದಿಲ್ಲ ಅದ ಮಗನಲ್ಲಿ.
ಓ ಸರಿ, ಯಾರದಕ್ರಿ?
ಅಣ್ಣಾರ.
ಓ ಅನಾರ.
ಏ ಯಾರ್ಲೇ ನೀವು? ಏನ್ ಬೇಕು ನಿಮ್ಗ?
ಬರ ಇಲ್ಲ, ಆಯ್ತು, ನೀವು ಒಂದು ಹತ್ತು ನಿಮಿಷ ನಿಂದ್ರು ಅಪ್ಪಾಜಿ, ನಾನು ಹೋಗಿ ನನಗೂ ಟೈಮ್ ಐತಿ.
ಬಾರೇನ ಮುರ್ಕ ತಗೋಬೇನ.
ಹಾ ಅಣ್ಣ ಬಾರೋ ಅಣ್ಣ, ಇದು ಮುಡ್ಕತೋ ಬರ.
ಏ ಮಗನ ಮೂರ್ಖ ಅದಲ್ಲ ಅದ.
ಏ ಇದಕ್ಕೆ ನಾಲ್ಕು ಅದಾವಿಲ್ಲ, ಇದು ಮುರ್ಕಾನ ಇದು.
ನಾಕಲ್ದವು ಮಗನ.
ಬಾ ಇಲ್ಲಿ ಹೋಗ್ಬರ್ರಿ ಅಣ್ಣ.
ಕರ ಕರ ಕದ್ದಿ.
ಅಣ್ಣ ಬಾ ಅಣ್ಣ, ಇದು ಈ ಮುಡ್ಕ ಎಷ್ಟು ತಗೊಂತಿ ನೋಡಿ, ಇದನ್ನ ತಗೊಂಡ್ ಕೊಡ್ಬಾ, ರೊಕ್ಕ ಎಷ್ಟು ಕೊಡ್ತಿ ಕೊಡ್ಬಾ. ತೋಬಾ ಇದನ್ನ, ಇದು ಮಾರೋ, ಇದು ಮಾರೋ, ಇದು ಮುಡ್ಕ ತಗೋ ಇದನ್ನ.
ಏ ನಿಮ್ಮವ್ರ ಅದು ಮೊಡ್ಕ ಏನದ ಜೀವ ಅದ.
ಜೀವನ ಇದು ಜೀವನ
ಮತ್ತೆ ಮೋಡ್ಕ ತೊಂಬರ್ರಿ, ಮೋಡ್ಕ ತಗೋತು. ಇದು ಜೀವ ಇದ್ದಿದ್ದು ತೊಂಬ ತಗೋತ್ರಿ.
ಅಣ್ಣ, ಇದಕ್ಕೊಂದು ಎಷ್ಟ್ರ ಕೊಡು, ರಗಡ ಐತಿ.
ಏ
ಹಿಡ್ಕೊಂಡು ಅಡ್ಡಾಡಿ ಅಡ್ಡಾಡಿ ಬೆವರು ಸುರಾಕೈತಿ ಅಣ್ಣ, ಬ್ಯಾಡ.
ಮಾ ಮೋಡ್ಕ ತೊಂಬರ್ರಿ, ಇನ್ನ ತಗೋತು. ಅದ್ ತಗೊಂಡ್ ಏನ್ ಮಾಡುದು?
ಎಷ್ಟು ಕೊಡ್ತಿ ಕೊಡಣ.
ಏನ್ ಮಾಡ್ಲ ತಗೊಂಡ?
ಏ ಸಾಕಣ್ಣ,
ಏ ರೈತರು ಕೊಡ್ರಿ, ಇನ್ನ ರೈತರು ತಗೋತಾರ.
ನೀ ಕೊಟ್ಬಿಡಣ್ಣ, ಯಾರು ರೈತರು ಇದ್ರು.
ಏ ರೈತರು ನಾ ಕೊಡುದಿಲ್ಲ, ಏನ ನಮ್ಮ ಮೋಡ್ಕ ತೊಂಬರ್ರಿ ನೀವು, ಕೆಬ್ಬನಾಗಿ ಬಿಡ ತೊಂಬರ್ ತಗೋತು.
ಏ ಭಾಳ ಕೆಟ್ಟ ಐಟ್ ಮಾತಾಡಕತ್ತಪ್ಪ.
ಹ್ಮ್ ಮತ್ತೆ ಎಲ್ಲಿ ಚುಡುಕ್ ಮಾಡ್ಕೊಂಡ್ ಬಂದ್ರಿ ಆಮೇಲೆ ಹೋರಿ.
ಏ ನಾ ಮಾತಾಡೋಬ್ರ ಏನ್ ಕಾಲು ಹಿಡ್ತು ತಗೊಂಡ್ಬಿಡತ್ತಾಗ.
ಏ ಹೇ ಅದ್ ತಗೊಂಡ್ ಏನ್ ಮಾಡ್ಲಿ ನೀ?
ತಗೋ ರಗಡ ಐತಿ,
ನೀ ಹಂಗ ಹಂಗ ತಗೊಂಡ್ ಯಾರು ಮರ ಯಾ ನಮಗೇನ್ ಮಾಡಿ?
ಹಿಡ್ಕೊ ಹಿಡ್ಕೊ ಹಿಡ್ಕೊ, ಎಷ್ಟು ಕೊಡ್ತಿ ಕೊಡು, ಎಷ್ಟು ಕೊಡ್ತಿ?
ಏ ಹೇ ಯಾರ್ ಬ್ಯಾಡ.
ಹಂಗ ವಿಚಾರ ಮಾಡೋದಿಲ್ಲ ನಾವು. ಏನ್ ಒಂದ್ ಹತ್ತು ಸಾವಿರ ಕೊಟ್ರು ತಗೊಂಡ್ ಹೋಗ್ಬಿಡ್ತೀವಿ ನಾವು.
ಹೌದಲ್ಲ?
ನೀವು ಒಂದ್ ಒಂದ್ ಸಾವಿರ ರೂಪಾಯಿ ಕೇಳಿದ್ರು ಬರೋದಿಲ್ಲ.
ಹಾ ಹಾ ತೋ
ಹ್ಮ್
ಏ ಏನ ಏನ ತಗೋರ ಏನ ಏನ ತಗೋರ ಏನ.
ಯಾ ತೋ
ಏನ್ ಮಾಡ್ಲಪ್ಪ ತಗೊಂಡ?
ಏ ತಗೋರ ಮಾಡ್ಬೇಡ ತಗೋರ ಮರ.
ಏ ತಗೊಂಡ್ ಏನ್ ಮಾಡ್ಲೇನ?
ಏನಾರ ಯಾಕ ತಗೋ ಮರ.
ಅಲ್ಲಿ ಏನ್ರ ಮಾಡ್ಲಿ ಅದಕ್ಕ?
ತಾಯಿ ಏನಾದ್ರ ಅಣ್ಣನ ಕೈ ಕೊಡಿಲ್ಲ
ಕೊಡಿ ಅಣ್ಣ, ತೋ ಹಿಡ್ಕೊ ಹಿಡ್ಕೊ ಹಿಡ್ಕೊ.
ಏ ಯಾರ್ ಕೊಟ್ ಬ್ಯಾಡ.
ಹಿಡ್ಕೊ ಹಿಡ್ಕೊ.
ಯಪ್ಪ ಅಣ್ಣನ ದನಿದ ಎಮ್ಮಿ.
ಎಟ್ ಕೊಡ್ತಿ ಕೊಡೇನ?
ಏ ಯಪ್ಪ
ನೀವು ಯಾಕ್
ಇರತ್ತ ಕೊಡೇನ, ಎಟ್ ಕೊಡ್ತಿ?
ಯಪ್ಪ ಅಣ್ಣನ ತನಿದ ಎಮ್ಮಿ ಕರ ಈಗ.
ಇಲ್ಲ ಮಾರಾಯ, ರೊಕ್ಕ ಇಟ್ ಇಟ್ಕೊಂಡಿದೀವಿ ಖರ್ಚಿಗೆ.
ಅಣ್ಣ ಏ ಅಣ್ಣ, ಅದಕ್ಕೆ ಏನ್ರ ಹೆಸರು ಬಿಡ್ಸ್ಬಿಡ.
ತೋ
ಹ್ಞೂ ಆಯ್ತು ಆಯ್ತು, ಬರ್ರಿ ಬರ್ತೀವಣ್ಣ
ಆತೋಪ.
ತೋ ತೋ ತೋ.
ಏನಾರ ರಸ್ ಇದಾವ ನೋಡೇನ.
ಬರ್ತೀವಣ್ಣ ಬರ್ತೀವಣ್ಣ
ಏ ಎಲ್ಲ ಖಾಲಿ ಮಾಡ್ಕೊಂಡು ಹೊಂಟ್ರಿ ನೀವು.
ಬರ್ತೀವಣ್ಣ. ನಡಿ ನಡಿ ಅಣ್ಣ, ನಡಿ ನಡಿ ಅಣ್ಣ, ನಡಿ ನಡಿ.
ನಡ್ರಿ ನಡ್ರಿ.
ಏ ಸಾವಿರ ರೂಪಾಯಿ ಅಟ್ಟ ಕೊಟ್ಟಾರ ನೀವು?
ಅಟ್ಟ ಕೊಟ್ಟ.
ಅದು ಅವನ ನೋಡು.
ಏನ ಕರ ಅಂತೂ ಕಟ್ಯಾನ.
ಹಾಂ ಅಣ್ಣ, ನಂಗೆ ಅದು ಬಂದಿಲ್ಲ ಇದನ್ನ ಎತ್ತಬೇಕಲ್ಲ ಹೆಂಗಾರ ಮಾಡಿ.
ಹ್ಞೂ ಹೇಳ. ಓ ಹಾ ಅದ.
ಚಲ. ಅವಂದ ಅವಂದ ಅದು.
ಈ ಪ್ರೋಗ್ರಾಮ್ ಫಿಕ್ಸ್ ಮಾಡೋದ.
ಹೊಡ್ದೆವು.
ಎಣ್ಣ ನೋಡಿಲ್ಲ.
ಹ್ಮ್
ಇದ್ರೊಂದ ಗುದ್ದಾಡಿದ್ವಿ ಅಂದ್ರ ನೋಡಿ.
ಒಂದ್ ತಿಂಗಳು ಫಿಕ್ಸ ನಮ್ದ.
ಏನದ್ ಫಿಕ್ಸ್?
ವ್ಯವಸ್ಥೆಕ್ ಏನ್ ಚಿಂತೆನೇ ಇಲ್ಲ.
ಹ್ಮ್, ಅದನ್ನ ಹೇಳ.
ಹ್ಮ್ ನೀವು ಫಿಕ್ಸ್ ಮಾಡ್ತಕ್ಕ ತೊಗೊಳ್ಬೇಕಲ್ಲ ಇದನ್ನ.
ನಾ ಮಾರ್ಸೋನ್ ಬಿಡೋ ಅಲ್ಲಿ ಅಂತ ಹೋದಾನ ಏನೇನೋ ಮಾರ್ಚನತ್ ಮಗ.
ಇದು ಬಿಚ್ಚಬೇಕಲ್ಲ.
ಬಿಚ್ಚನ ಬಿಚ್ಚನ.
ಏನ್ ದೊಡ್ಡ ಆಗದೈತ್ ಬಿಡೋ ಮರ ಬಿಚ್ಚಾಕ.
ಬಿಚ್ಚಾಕ ಹೊಂಟ್ ನೋಡಿ. ಹೌದು, ಇದನ್ನ ಬಿಚ್ಚೋದು ಹೆಂಗ?
ಹುಚ್ಚದೆ ನೀ?
ಯಾಕ?
ಅಲ್ಲ, ಜಕ್ಕೊಂದ್ ಹೋಗ್ಬಿಡುದ.
ಈಗ ಟೈರ
ಕಟಾಯನೆಲ್ಲ ಕೂತಿ ನೋಡಲಿ.
ಹೌದು.
ನೋಡಿ ಇಟ್ಟತನ್ನ.
ಏ ಬಿಡು, ಇದನ್ನ ಕಾಡ್ಸುನು.
ಕಾಣ್ತಾನ ಒಂದ್ ದಿವ್ಸ ಪ್ರೋಗ್ರಾಮ್ ಫಿಕ್ಸ್ ಮಾಡೋಣ ಇದಕ್ಕೂ.
ಆದ್ರ ಏ ಹೋಗಿ ಜೋಯ್ಸ್ರನ್ ಕೇಳಿ ಒಂದ್ ಚಲೋ ದಿವ್ಸ ನೋಡು ಬಾ.
ಏ ಪಗಡಿ ಹೋಗಸ.
ಹಂಗ ಮಾಡೋಣ ಬರ್ಲೆ, ನಮ್ಮ ಕಡೆ ಬಾ.
ಏ ಬಾ.
ನೋಡು, ನಾನು ನೋಡಿ ಬಗೊಳ್ದ ನೋಡ ಹೇಗಿದು.
ಎಟಾತ್ರಿ?
ಎರಡೂವರೆ ಸಾವಿರ.
ಎರಡು ಸಾವಿರ ಕೊಡು, ಎರಡು ಸಾವಿರ ಕೊಡು,
ಲಡ್ಡೂರಿ.
ಹ್ಮ್.
ಎರಡು ಸಾವಿರ ಕೊಡು.
ಏ ಇದ್ರಾಗ ಏನಾರ ಕನ್ಸೆಷನ್ ಇಲ್ಲ ನಾನು.
ಇಲ್ಲ ಅಣ್ಣ.
ಎನಿಸು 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 ಎನಿಸು
ಅಣ್ಣ
ಎನಿಸು.
ಅನಸ್ಗೋ ಒಳ್ಳೆ ಎಟ್ ಕೊಡ್ತಿ ಕೊಡ್ ನಿನಗ್ ತಿಳಿದು.
ಇಲ್ಲ,
ಕರೆಕ್ಟ್ ಆತೇನ ಎರಡೂವರೆ ಸಾವಿರ.
ಆಯ್ತು, ಸ್ವಲ್ಪ ನೂರು ರೂಪಾಯಿ ಕೊಡು, ನೂರು ರೂಪಾಯಿ ಇದ್ರೆ ಕೊಡು, ನೂರು ರೂಪಾಯಿ ಕೊಡು.
ನೂರು ರೂಪಾಯಿ ಕೊಡೋಣ.
ಆಯ್ತು, ಚಲೋ ರೈಟ್ ಬರ್ರಿ.
ತೋರ, Thanks ಅಣ್ಣ.
ಹೌದ.
ಮುಗ್ಸಿನ್ಯ.
ಅವ್ನ ಕೈಯಾಗ ಕೊಟ್ಟಿನಿ ಏನ?
ನನ್ನ ಕೈ ಯಾಕೆ ಸಿಕ್ಕರ ಕೇಳಿತ್ತನದ.
ಮಗನ ಅಲ್ಲೇ ವಾಂತಿ ಮಾಡ್ಕೊಂತ
ಬಿಡು ಮಗ ಅಲ್ಲ.
ಏ ಅಣ್ಣ, ಬಿಲ್ ಏಟಾತ್ ನೋಡು.
ಮೂರ್ ಸಾವಿರ ರೂಪಾಯಿ ಆಗೈತ್ರಿ.
ಮೂರ್ ಸಾವಿರ?
ಹಾ ರೀ.
ಎದಕ್ಕಪ್ಪ?
ಮಟನ್, ಚಿಕನ್ ಚಿಕನ್ ಫಿಶ್ ಮೂರ್ ಸಾವಿರ ರೂಪಾಯಿ ಆಗೈತಿ ನೋಡ್ರಿ ಬಿಲ್.
ಏ ಅಣ್ಣ, ಮೂರ್ ಸಾವಿರ ಆಗತ್ತೆ, ಎರಡ್ ಸಾವಿರದ ಎಂಟ್ನೂರ ಎಪ್ಪತ್ ರೂಪಾಯಿ ಆಕತಿ. ಸಂತ ಬಾ, ಮೂರ್ ಸಾವಿರ ಕೊಟ್ಬಿಡು.
ಮೂರ್ ಸಾವಿರಕ್ಕೆ ಯಾಕೆ ವಿಚಾರ ಮಾಡ್ತೀವ?
ಕೊಡ್ ಕೊಡ್ ಕೊಡ್, ರೊಕ್ಕ ಬಾದಾವನ ನಮ್ ಕಡೆ.
ರೊಕ್ಕ ರಗಡ ಐತ್ ನಮ್ ತಕ.
ತಗೋ
ಒಂದ, ಎರಡ, ಮೂರ್ ತಗೋಣ.
ತಗೋ.
ಹ್ಮ್.
ಆ ಮ್ಯಾಗಿನ ಚ- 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 ಏನ ಚೈನಿ ಚೈನಿ ಮಾಡಿ.
ಹಲೋ, ಎಕ್ಸ್ಕ್ಯೂಸ್ ಮೀ, ಕಡ್ಡಿ ಕಡ್ಡಿ ಎಲ್ಲ ಸಿಕ್ಕೊಂಡ್ಬಿಡ್ತಾವೆಲ್ಲ.
ಕುಳ್ಯಾಗ ಸಿಕ್ಕೊಂದಿರ್ಬೇಕು ಮಗನಪ್ಪ.
ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ ಮಂಜುಳಾ ಮುಧೋಳ್ ಮಾತಾಡ್ತಾ ಇದ್ದೀನಿ. ಇವರು Mudhol Kattappa ಅಂತ. ಹ್ಮ್ ಇಷ್ಟು ದಿನ ನಮ್ಮ ರಂಗಭೂಮಿಯಲ್ಲಿ ನಮ್ಮನ್ನ ಪ್ರೀತಿ ತೋರಿಸಿ ಬೆಳೆಸಿದ್ದೀರಾ. ನಮ್ದೇ ಒಂದು ಯೂಟ್ಯೂಬ್ ಚಾನೆಲ್ ಮಾಡ್ಕೊಂಡಿವಿ, ಅದಕ್ಕೆ ದಯವಿಟ್ಟು ಸಪೋರ್ಟ್ ಮಾಡಿ.
ನಮ್ಮ Mudhol Kattappa ಯೂಟ್ಯೂಬ್ ಚಾನಲ್ ನ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡ್ತಿರ ತಾನೆ? ಸಬ್ಸ್ಕ್ರೈಬ್ ಮಾಡಿ.
ಅದೇ ರೀತಿ ಗಂಟಿನ ಜೋರಾಗಿ ಬಾರಸ್ರಿ.
ನಮಸ್ಕಾರ.
ನಮಸ್ಕಾರ.